ಸರ್ ನಮಸ್ಕಾರ, ಯಾವ ಊರು ನಿಮ್ಮದು?
ಸರ್, ನಮ್ಮ ಮೂಡ್ಲುಕೊಪ್ಪಲು.
ಈ ರಾಮಶೆಟ್ಟಿಹಳ್ಳಿ ಪಟ್ಟಣಕ್ಕೆ ಬರುತ್ತಾ ನಿಮ್ದು? ಗ್ರಾಮ ಪಂಚಾಯತಿ
ಇದು ನೊಣಂಕೆರೆ ಹೋಬಳಿ, ತಿಪಟೂರು ತಾಲೂಕು, ಮಸಗೋಟೆ ಗ್ರಾಮ ಪಂಚಾಯತಿ ಬರುತ್ತೆ ಸರ್.
ಮಸೂನ್ಘಟ್ಟಕ್ಕೆ ಬರುತ್ತಾ?
ಹಾಂ, ಗ್ರಾಮ ಪಂಚಾಯತಿ ಬರುತ್ತೆ.
ಸೊ ಆ ಊರು ನಿಮ್ಮೂರು ಎಲ್ಲ ಒಂದೇ?
ನಮ್ಮೂರು ಆ ಪಂಚಾಯತಿಗೆ ಸೇರುತ್ತೆ.
ಮಸೂನ್ಘಟ್ಟಕ್ಕ?
ಹೌದು ಹೌದು.
ಈಗ ಮೊನ್ನೆ ಯಾರೋ ಒಬ್ಬ ಲೋಕಾಯುಕ್ತ ಬಲೆಗೆ ಬಿದ್ದವನಲ್ಲ,
ಹ್ಞೂ ಸರ್, ನಮ್ಮ ಮಸನಘಟ್ಟ ಗ್ರಾಮ ಪಂಚಾಯತಿ PDO.
ಅವನೇನು ಒಳ್ಳೇನ? ಯಾವ ಥರ ಮನುಷ್ಯ ಅವನು?
ಒಳ್ಳೇನು ತೆಲುಗು ಗೊತ್ತಾಯ್ತು, ಈಗಲೇ ವಿಡಿಯೋದಲ್ಲೆಲ್ಲ ನೋಡ್ತಾ ಇದ್ರಲ್ಲ ಸರ್.
ಅಂದ್ರೆ ನಿಮ್ಗೆ ಏನಾರು ಅನುಭವ ಆಗಿತ್ತಾ?
ಅನುಭವ ಆಗಿದೆ. ನಾನು ಮನೆ ಕಟ್ತಾ ಇದ್ದೀನಿ, ನಾನು ಈಸೋತ್ ಮಾಡ್ತೀನಿ, ನನ್ನ ಹತ್ರ ಅಮೌಂಟ್ ಕಿತ್ತವ್ರೆ ಹತ್ತತ್ರ ಒಂದು 8,000 ಹೋಯ್ತೈತೆ, 8,000.
ಹಾಂ, ಎಷ್ಟು ಕಿದ್ರು? 8,000.
ಮತ್ತೆ ಮನೆ ಹಿಂಗೆ ಸಣ್ಣ ಪುಟ್ಟಕ್ಕೆ ಬಂದಾಗೆಲ್ಲ ಈ ಥರ ಅಮೌಂಟ್ ಎಲ್ಲ ಕೇಳ್ತಾ ಇರ್ತಾರೆ.
ಹಾಂ, ಹೌದಾ?
ಹೌದು,
ಈಗ ಕೇಳ್ತಿದ್ದ ಅವನ ಬೇರೆ ಅಧಿಕಾರಿಗಳ?
ಅವನೇ PDO ಅವರೇ.
ಈಗ ಒಟ್ಟು ಅರೆಸ್ಟ್ ಆಗಿ ಒಳಗೆ ಹೋಯಾನೆ.
ಅರೆಸ್ಟ್ ಆಗಿ ಒಳಗೆ ಹೋದ್ರಲ್ಲೇ ವಿಡಿಯೋದಲ್ಲೆಲ್ಲ ನೋಡಿರಲ್ಲ. ಅದೇ ರಾಶೆಟ್ಟಿಹಳ್ಳಿ ರಮೇಶ್ ಅನ್ನೋರ ಮುಖಾಂತರ ಅಮೌಂಟ್ ಇಸ್ಕೊಂಡು ಹೋದಾಗ ರೆಡ್ ಹ್ಯಾಂಡೇ ಸಿಕ್ಕಿದ್ದವ್ರೆ.
ಹಾಂ ಹಾಂ ಹಾಂ, ಒಳ್ಳೆ ಕೆಲಸ ಮಾಡ್ಯಾರ ಯಾರು ಅಲ್ವಾ?
ಹ್ಞೂ ಸರ್.
ಅಂದ್ರೆ ಈ ಥರದವ್ರು ಇನ್ನೂ ಇದಾರ ಅಂತ ನಿಮ್ಮ ಇದ್ರಲ್ಲಿ ಗ್ರಾಮ ಪಂಚಾಯತಿಲಿ?
ಅಯ್ಯೋ, ಹುಡುಕಿರ್ ಸಿಗ್ತಾರೆ ಸರ್. ಯಾರು ಮುಂದಾಳದ್ ವಹಿಸ್ಕೊಂಡ್ ಬರ್ತಾರೆ, ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂತ ಹೇಳಿ ಬರ್ತಾರೆ.
ಹಾಂ, ಅಂದ್ರೆ ಅವನು ಒಬ್ಬನಿಗೇನು ಮಾಡಿಲ್ಲ, ಈ ಥರ ಬೇಜಾನಾಗ್ಯದ ತಿಂತ ಹೇಗೆ ನಿಮ್ಮನ್ನ ಒಟ್ಟು.
ಈಗ ಯಾರ ಸಖತ್ ಬೇಸತ್ತಾನೆ ಏನ್ ಮಾಡೋದು, ಈ ತರ ಮಾಡಿ ಒಳ್ಳೆ ಕೆಲಸ ಎಲ್ಲ. ಅಯ್ಯೋ ಬೇಜಾನ್ ಜನ. ಓ, ನಮ್ದು ಆಗೋಗಿದೆ. ಅಂದ್ರೆ ನಾವು ಯಾಕೆ ಬೇಕು, ನಾವು ಈಗ ನಾವು ಅವ್ರಿಗೆ ಹೋಗ್ತೀವಿ ಅಂದ್ರೆ ನಾವು ಹೌದು ಅದ್ರ ಪ್ರಕಾರ ನಿಲ್ಬೇಕು ಅಂದ್ರೆ ಅಷ್ಟು ನಮ್ ಪೇಷನ್ಸ್ ಇರ್ಬೇಕು, ನಮ್ ಟೈಮ್ ಇರ್ಬೇಕು.
ಹಾಂ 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 ಹಾಂ,
ಅಷ್ಟು ನಮ್ ಟೈಮ್ ಇಲ್ಲ, ನಮ್ಗೆ ಆಗ್ಲಿಲ್ಲ, ನಮ್ ಕೆಲಸ ಅದ ಸಾಕು ಅಂತ ನಾವು ಆ ಲೆಕ್ಕದಲ್ಲಿ ಹೋಗ್ಬೇಕು.
ಒಟ್ಟು ಇದು
ಒಳ್ಳೆ ಕೆಲಸನೇ ಆಯ್ತು. ಯಾಕೆಂದ್ರೆ ಇಲ್ಲಾಂದ್ರೆ ಇನ್ನೂ ನಮ್ಮಂತ ಎಷ್ಟೋ ಜನ ಬಡಪಾಯಿಗಳು ತುಂಬಾ.
ಅಲ್ಲ, ಇದೊಂದು ದಿಕ್ಸೂಚಿಯಾಗಿ ಜನಕ್ಕೆ ಮುಂದೆ ಈ ತರ ಮಾಡೋ ಅಧಿಕಾರಿಗಳಿಗೆ ಭಯ ಅಂತೂ ಹುಟ್ಟೈತೆ.
ಹೌದೌದು ಹೌದೌದು ಸರ್, ಭಯ ಹುಟ್ಟುತ್ತವ ಖಂಡಿತ ಖಂಡಿತ.
ಎನಿ ಮೂಮೆಂಟ್ ಯಾವ ಇಲಾಖೆಯವ್ರು ಬಂದು ಅರೆಸ್ಟ್ ಮಾಡ್ತಾರೋ.
ಹೌದೌದು,
ಹೆಂಗ ಒಂದು ಒಳ್ಳೆ ಕೆಲಸ ಮಾಡ್ಯಾರ ನಿಮ್ಮ ಪಂಚಾಯತಿಯವರಲ್ವ, ಅವ್ರಿಗೆ ಒಳ್ಳೇದಾಗ್ಲಿ, ಅಭಿನಂದನೆ, ಧನ್ಯವಾದ.
ಒಳ್ಳೆ ಕೆಲಸ ಮಾಡಿದಾರೆ ಅವ್ರು. ಯಾರೋ ರಾಜಶೆಟ್ಟಿಹಳ್ಳಿ ರಮೇಶ್ ಅನ್ನೋರು. ತುಂಬಾ thanks.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.